ಕಥಾಮಂಜರಿ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಪರವಶನಾದೆನು ಅರಿಯುವ ಮುನ್ನವೇ ಅಧ್ಯಾಯ 7. ಅಂದು ಹೋಟೆಲ್ನಲ್ಲಿ ನಡೆದ ಘಟನೆಯನ್ನು ಸಂಪೂರ್ಣವಾಗಿ ಮರೆತು ತನ್ನ ಮುಂದಿನ ಜೀವನವನ್ನು ನೋಡಿಕೊಳ್ಳಬೇಕೆಂದು ನಿರ್ಧರಿಸಿಬಿಟ್ಟಿದ್ದಳು ಸಹಸ್ರ. ಆ ಘಟನೆಯ ಬಗ್ಗೆ ಯೋಚಿಸಿದಷ್ಟು, ಆ ಘಟನೆಯನ್ನು ಶೋಧಿಸಿದಷ್ಟು ಅವಳಿಗೆ ನೋವು. ಹಾಗಾಗಿಯೇ ಇಂತಹದೊಂದು ತೀರ್ಮಾನಕ್ಕೆ ಬಂದಿದ್ದಳು. ಅದು ಎಷ್ಟು ಸರಿಯೋ ಎಷ್ಟು ತಪ್ಪೋ ಅವಳಿಗೆ ತಿಳಿಯದು. ಮೈಮೇಲೆ ಪ್ರಜ್ಞೆಯಿಲ್ಲದಾಗ ನಡೆದ ಘಟನೆಗೆ ಯಾರು ಜವಾಬ್ದಾರರು? ಆ ಹುಡುಗನ ಬಗ್ಗೆ ತಿಳಿದುಕೊಳ್ಳುವ ಕುತೂಹಲವು ಈಗ ಅವಳ ಒಳಗೆ ಬತ್ತು ಹೋಗಿತ್ತು. ಅದರಿಂದ ಯಾವ ಪ್ರಯೋಜನವೂ ಇಲ್ಲವೆಂದು ಅವಳಿಗೆ ತಿಳಿದು ಹೋಗಿತ್ತಲ್ಲ. ಅಂದು ದೇವಸ್ಥಾನದ ಮೊರೆ ಹೋಗಿದ್ದಳು ಸಹಸ್ರ. ಮನವನ್ನು ಕೊಂಚ ತಿಳಿಯಾಗಿಸಿಕೊಳ್ಳಬೇಕಿತ್ತಲ್ಲ. ಅದೂ ಅಲ್ಲದೆ ನಾಳೆ ಒಂದು ಇಂಟರ್ವ್ಯೂ ಅಟೆಂಡ್ ಮಾಡಬೇಕಿದೆ. ಈ ಜಂಜಾಟದ ನಡುವೆ ಅದರ ಬಗ್ಗೆ ಗಮನ ಹರಿಸಲು ಸಾಧ್ಯವಾಗುತ್ತಿರಲಿಲ್ಲ ಅವಳಿಗೆ. ಹಾಗಾಗಿಯೇ ಮನಸ್ಸಿನ ಶಾಂತಿ ಹುಡುಕಿ ದೇವಸ್ಥಾನಕ್ಕೆ ಬಂದಿದ್ದಳು. ಗರ್ಭಗುಡಿಯ ಬಳಿ ಬಂದು ಕೈಮುಗಿದು ನಿಂತವಳು, ನನ್ನ ಜೀವನವನ್ನು ಎಲ್ಲಿಗೆ ಕರೆದೊಯ್ಯಬೇಕು ಎಂದುಕೊಂಡಿರುವೆ ದೇವರೇ, ಏನು ನಡೆಯುತ್ತಿದೆ ಅಂತ ನನಗೆ ಅರ್ಥವೇ ಆಗುತ್ತಿಲ್ಲ. ಆ ಹುಡುಗನ ಮುಖವೇ ನನಗೆ ನೆನಪಿಲ್ಲ. ಅದನ್ನು ವರ ಎಂದುಕೊಳ್ಳಬೇಕೋ ಅಥವಾ ಶಾಪ ಎಂದುಕೊಳ್ಳಬೇಕೋ ತಿಳಿಯುತ್ತಿಲ್ಲ. ನನಗೆ ಅವನ ನೆನಪಿದ್ದಿದ್ದರೆ ಅವನನ್ನು ಹುಡುಕಲು ಪ್ರಯತ್ನಿಸುತ್ತಿದ್ದೆ. ಆದರೆ ಈಗ ನಾನು ಹುಡುಕಲು ಪ್ರಯತ್ನಿಸಿದರೂ ಅದು ಸಾಧ್ಯವಾಗದ ಕೆಲಸ. ಹಾಗಾಗಿ ಈ ಘಟನೆಯನ್ನು ಮರೆತು ನಾನು ಮೂವ್ ಆನ್ ಆಗ್ಬೇಕು ಅಂತ ಡಿಸೈಡ್ ಮಾಡಿದ್ದೇನೆ. ನನಗೆ ಅದನ್ನೆಲ್ಲ ಮರೆಯುವ ಶಕ್ತಿ ಕೊಡು. ಮತ್ತೆ ಆ ಹುಡುಗನ ಬಗ್ಗೆ ತಿಳಿದುಕೊಳ್ಳಬಯಸುವುದಿಲ್ಲ ನಾನು. ಇದರಿಂದ ಮುಂದೆ ಏನೇ ಸಮಸ್ಯೆಯಾದರೂ ನೀನೇ ಕಾಪಾಡು ತಂದೆ ಎಂದು ಪ್ರಾರ್ಥಿಸಿದಳು. ಅದೇ ಸಮಯಕ್ಕೆ ಅರುಣಿಮಾ ಸಹ ಅದೇ ದೇವಸ್ಥಾನಕ್ಕೆ ಬಂದಿದ್ದಳು. ಅವಳು ಸಹ ಸಹಸ್ರಳ ಎದುರೇ ನಿಂತು ದೇವರಿಗೆ ಕೈಮುಗಿದು ಬೇಡಿಕೊಳ್ಳುತ್ತಿದ್ದರೂ ಇಬ್ಬರಿಗೂ ಪರಿಚಯವಿರಲಿಲ್ಲವಷ್ಟೇ. ಆಯುಧ್ಗೆ ನನ್ನನ್ನು ಕಂಡರೆ ಯಾಕಷ್ಟು ಕೋಪವೋ ನನಗೆ ಗೊತ್ತಿಲ್ಲ ದೇವರೇ, ಆದರೆ ನಾನು ಅವನಿಗೆ ಯಾವತ್ತೂ ಕೆಟ್ಟದ್ದನ್ನು ಬಯಸಿಲ್ಲ ಎನ್ನುವುದು ನಿನಗೆ ಚೆನ್ನಾಗಿ ಗೊತ್ತು. ಪ್ರತಿ ಬಾರಿ ಅವನು ನನ್ನನ್ನು ತಪ್ಪು ತಿಳಿದುಕೊಳ್ಳುತ್ತಾನೆ. ಕೆಲವೊಮ್ಮೆ ಅನ್ನಿಸುತ್ತಿದೆ, ನಾನು ಒಳ್ಳೆಯ ಸೊಸೆ, ಒಳ್ಳೆಯ ಹೆಂಡತಿಯಾಗಿದ್ದರೂ ಒಳ್ಳೆಯ ಅತ್ತಿಗೆಯಾಗುವಲ್ಲಿ ಎಡವಿದ್ದೇನೇನೋ ಅಂತ. ಕೂಡು ಕುಟುಂಬದಲ್ಲಿ ಬೆಳೆದು ಬಂದ ಹೆಣ್ಣು ನಾನು. ಅವನು ನನ್ನೊಂದಿಗೆ ಸರಿಯಾಗಿ ಮಾತನಾಡುವುದಿಲ್ಲ ಎಂದು ಅವನನ್ನು ನಿರ್ಲಕ್ಷಿಸಿ ಮುಂದೆ ಸಾಗುವುದಕ್ಕೂ ನನ್ನಿಂದ ಆಗುವುದಿಲ್ಲ. ಅವನ ಮನಸ್ಸಿನಲ್ಲಿ ಏನು ಓಡುತ್ತಿದೆ ಎಂದು ಅರ್ಥ ಮಾಡಿಕೊಳ್ಳುವುದಕ್ಕೆ ಕಷ್ಟವಾಗಿದೆ. ಅದೇನೇ ಇದ್ದರೂ ಅವನು ನನ್ನನ್ನು ಅರ್ಥ ಮಾಡಿಕೊಳ್ಳುವಂತೆ ಮಾಡು. ಮನೆಯಲ್ಲಿ ಎಲ್ಲರೂ ಖುಷಿಯಾಗಿದ್ದರೆ ನನಗೂ ಸಮಾಧಾನ ಎಂದು ಪ್ರಾರ್ಥಿಸಿದ್ದಳು ಅರುಣಿಮಾ. ಅರ್ಚಕರು ಆರತಿ ತಟ್ಟೆ ಹಿಡಿದು ಬಂದಾಗ ಆರತಿ ತೆಗೆದುಕೊಂಡು ಕುಂಕುಮವನ್ನು ಹಣೆಗೆ ಹಚ್ಚಿಕೊಂಡ ಸಹಸ್ರ ಅಲ್ಲಿಂದ ಹೊರಡುವಾಗ ಕಣ್ಣು ತೆರೆದು ಅವಳನ್ನು ನೋಡಿದ್ದಳು ಅರುಣಿಮಾ. ಎಷ್ಟು ಮುದ್ದಾಗಿದ್ದಾಳೆ ಈ ಹುಡುಗಿ, ನಮ್ಮ ಆಯುಗೆ ಎಂದುಕೊಳ್ಳುವಾಗಲೇ ತಕ್ಷಣ ತನ್ನ ಯೋಚನೆಗೆ ಅಲ್ಲಿಯೇ ಲಗಾಮು ಹಾಕಿದ್ದಳು ಅರುಣಿಮಾ. ಅವನ ಬಗ್ಗೆ ಮದುವೆಯ ಕನಸು ಕಾಣುವುದು ವ್ಯರ್ಥವೆಂದು ಅವಳಿಗೆ ಚೆನ್ನಾಗಿಯೇ ಗೊತ್ತು. ನಂತರ ತಾನೂ ಸಹ ಆರತಿ ತೆಗೆದುಕೊಂಡು ಪ್ರದಕ್ಷಿಣೆ ಮಾಡಲು ನಡೆದಳು ಅರುಣಿಮಾ. ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕುತ್ತಿದ್ದವಳಿಗೆ ಯಾಕೋ ಬಹಳವೇ ಆಯಾಸವಾದಂತೆ ಭಾಸವಾಗಿತ್ತು. ಆದರೂ ಸುಧಾರಿಸಿಕೊಂಡು ತುಸು ಮುಂದೆ ನಡೆದಳು. ಆದರೆ ಇನ್ನಷ್ಟು ಮುಂದೆ ಹೋಗಲು ಅವಳಿಂದ ಸಾಧ್ಯವಾಗಲಿಲ್ಲ.
ದೇವಸ್ಥಾನದ ಕಂಬವೊಂದನ್ನು ಹಿಡಿದು ನಿಂತುಬಿಟ್ಟಳು ಅರುಣ. ಅದನ್ನು ದೂರದಿಂದಲೇ ಗಮನಿಸಿದ್ದಳು ಸಹಸ್ರ. ತಕ್ಷಣ ಅವಳ ಹತ್ತಿರ ಓಡಿ ಬಂದವಳು ಅವಳ ಕೈ ಹಿಡಿದು, "ಹೆಲೋ, ಏನಾಗುತ್ತಿದೆ ನಿಮ್ಗೆ? ಸುಸ್ತಾಗುತ್ತಿದೆಯಾ?" ಎಂದಳು. ಅರುಣಿಮಾ ಹೌದೆಂಬಂತೆ ತಲೆಯಾಡಿಸಿದಳು. "ಬನ್ನಿ, ಇಲ್ಲಿ ಕೂತ್ಕೊಳ್ಳಿ" ಎನ್ನುತ್ತಾ ಮೆಲ್ಲಗೆ ಅವಳ ಕೈ ಹಿಡಿದು ನೆರಳಿನಲ್ಲಿ ಕೂರಿಸಿದಳು ಸಹಸ್ರ. ತನ್ನ ಬ್ಯಾಗಿನಿಂದ ಪುಟ್ಟ ವಾಟರ್ ಬಾಟಲ್ ಹೊರತೆಗೆದು ಅವಳತ್ತ ಚಾಚಿದಳು ಸಹಸ್ರ. ಅದನ್ನು ಕುಡಿದು ಸುಧಾರಿಸಿಕೊಂಡ ಅರುಣಿಮಾ, "thank you" ಎಂದಳು. "ಏನಾಯ್ತು, ನಿಮ್ಗೆ ಹುಷಾರಿಲ್ಲವಾ?" ಕೇಳಿದಳು ಸಹಸ್ರ ಕಾಳಜಿಯಿಂದ. "ಹಾಗೇನಿಲ್ಲ, ತುಂಬಾ ಬಿಸಿಲಿದೆ ಅಲ್ಲ, ಅದಕ್ಕೆ ಸ್ವಲ್ಪ ಆಯಾಸ ಆಯಿತು ಅಷ್ಟೇ" ಎಂದಳು ಅರುಣ. "ಹಾ, ಅದು ನಿಜಾನೇ, ತುಂಬಾ ಬಿಸಿಲಿದೆ. ಆದರೆ ನೋಡಿ, ಸ್ವಲ್ಪ ಹೊತ್ತಿಗೆ ಮತ್ತೆ ಮೋಡ ಮುಚ್ಚಿಕೊಳ್ಳುತ್ತೆ" ಎಂದು ಅವಳು ಮಾತನಾಡುವಾಗ ಅವಳನ್ನೇ ನೋಡುತ್ತಿದ್ದಳು ಅರುಣಿಮಾ. ಅವಳು ನಿಜಕ್ಕೂ ಮುದ್ದಾಗಿದ್ದಾಳೆ ಎನಿಸಿತು. "ಮತ್ತೆ ನಿನ್ನ ಹೆಸರೇನು?" ಕೇಳಿದಳು. "ಸಹಸ್ರ ಅಂತ. ನಿಮ್ಮ ಹೆಸರು?" "ಅರುಣಿಮಾ ಅಂತ. ನಿಮ್ಮ ಹೆಸರು ತುಂಬಾ ಚೆನ್ನಾಗಿದೆ. ಒಬ್ರೇ ಬಂದಿದ್ದೀರಾ? ನಿಮ್ಮ ಯಜಮಾನ್ರು ಬಂದಿಲ್ವಾ?" ಎಂದಳು ಅವಳ ಕೊರಳಲ್ಲಿದ್ದ ತಾಳಿಯನ್ನು ಗಮನಿಸಿ. "ಇಲ್ಲ, ಅವರು ಆಫೀಸಿಗೆ ಹೋಗಿದ್ದಾರೆ. ನನಗೆ ಮನೆಯಲ್ಲಿ ಬೋರ್ ಆಗುತ್ತಲ್ವಾ, ಅದಕ್ಕೆ ಬಂದೆ" ಎಂದಳು ಅರುಣ. ಅವಳೊಂದಿಗೆ ಮಾತನಾಡಿಸಿ ಸಹಸ್ರಳ ಮನಸ್ಸಿಗೆ ಕೊಂಚ ಮುದವೆನಿಸಿತು. ನಂತರ ಸಮಯ ನೋಡಿಕೊಂಡವಳು, "ಸರಿ, ನನಗೆ ಲೇಟ್ ಆಗ್ತಿದೆ, ಮತ್ತೆ ಈ ಕಡೆ ಬಂದಾಗ ಸಿಗೋಣ, ಬಾಯ್" ಎಂದು ಹೇಳಿ ಅಲ್ಲಿಂದ ನಡೆದಳು ಸಹಸ್ರ. ಅವಳು ಹೋಗುವುದನ್ನೇ ನೋಡುತ್ತಾ ಕುಳಿತಳು ಅರುಣಿಮಾ. ಅಂದು ಸಂಜೆ ಆಫೀಸಿನ ಕೆಲಸ ಮುಗಿಸಿ ಹೊರಟು ನಿಂತಿದ್ದ ಆರ್ಯಮನ್. ನಿಮಿಷಕ್ಕೊಮ್ಮೆ ಫೋನ್ ಚೆಕ್ ಮಾಡುತ್ತಿದ್ದವ ಯಾರದೋ ಕರೆಗೋಸ್ಕರ ಕಾಯುತ್ತಿದ್ದನು. ಲಿಫ್ಟ್ ಸೇರಿದವ ಗಾಡಿ ತೆಗೆಯಲು ಬೇಸ್ಮೆಂಟ್ ಕಡೆ ಹೊರಟನು. ಬೇಸ್ಮೆಂಟ್ ತಲುಪಿ ತನ್ನ ಕಾರಿನ ಬಳಿ ಬಂದವ ಇನ್ನೇನು ಕಾರ್ ಡೋರ್ ಓಪನ್ ಮಾಡಬೇಕೆನ್ನುವಷ್ಟರಲ್ಲಿ ಹೆಣ್ಣಿನ ದೊಣಿಯೊಂದು ಕೇಳಿಬಂದಿತ್ತು. "ಕಂಗ್ರ್ಯಾಚುಲೇಷನ್ಸ್ ಸಿಇಒ ಸಾಹೇಬ್ರೆ." ತಟ್ಟನೆ ಹಿಂದೆ ತಿರುಗಿ ನೋಡಿದನು ಆರ್ಯ. ಕೆಂಪು ಬಣ್ಣದ ಶಾರ್ಟ್ ಗೌನ್ ಧರಿಸಿ ಅವನೆದುರು ಹೂಬೊಕ್ಕೆ ಹಿಡಿದು ನಿಂತಿದ್ದವಳನ್ನು ಕಂಡು ಅವನ ಮುಖದಲ್ಲಿ ನಗು ಮೂಡಿತು. "ದಿಯಾ, ನೆನ್ನೆಯಿಂದ ಎಷ್ಟು ಸಲ ಕಾಲ್ ಟ್ರೈ ಮಾಡಿದ್ದೇನೆ ನಿನ್ಗೆ, ಯಾಕೆ ರಿಸೀವ್ ಮಾಡಿಲ್ಲ?" ಎಂದನು. ಅವನ ಸನೀಹ ಬಂದು ಅವನ ಕೊರಳು ತಬ್ಬದವಳು ಅವನ ಕೆನ್ನೆಗೆ ಮುತ್ತುಕೊಟ್ಟವಳು, "ಸಾರಿ ಡಾರ್ಲಿಂಗ್, ನಿನಗೆ ಸರ್ಪ್ರೈಸ್ ಕೊಡೋಣ ಅಂತ ಕಾಲ್ ರಿಸೀವ್ ಮಾಡಿಲ್ಲ" ಎಂದಳು. ಅವನ ನಡು ಬಳಸಿ ಹಿಡಿದವ, "ಸರ್ಪ್ರೈಸ್? ಇಷ್ಟೇನ ಸರ್ಪ್ರೈಸ್? ಚತುರ್ವೇದಿ ಗ್ರೂಪ್ ಸಿಇಒ, ಇಷ್ಟು ಸಣ್ಣ ಸರ್ಪ್ರೈಸ್ ಸಾಕಾ?" ಎಂದನು ಅವಳ ಕೊರಳಿಗೆ ಚುಂಬಿಸಿ. "ಹೌದಾ? ಇನ್ನೇನು ಬೇಕಿತ್ತು? 2 ದಿನ ನಾನು ಸಹ ಕಾಲ್ ಮಾಡಿಲ್ಲ, ಸೊ ನೀನು ನಿನ್ನ ಹೆಂಡತಿಯ ಜೊತೆ ಬ್ಯುಸಿ ಇರ್ತೀಯಾ ಅನ್ಕೊಂಡಿದ್ದೆ" ಎಂದಳು. ಅಸಹನೆಯಿಂದ ಹಣೆ ತೀಡಿಕೊಂಡವನು, "ಈ ಟೈಮ್ನಲ್ಲಿ ಅವಳನ್ನು ನೆನಪು ಮಾಡಿಕೊಳ್ಳುವ ಅವಶ್ಯಕತೆ ಇದೆಯಾ ಬೇಬಿ?" ಎಂದಾಗ ನಕ್ಕಳು ದಿಯಾ. "ಸಾರಿ" ಎನ್ನುತ್ತಾ ಅವನ ಕೆನ್ನೆಗೆ ಮುತ್ತಿಟ್ಟಳು. "ಓಕೆ, ಬೇಗ ಕೂತ್ಕೋ, ಇನ್ಮೇಲೆ ಆಫೀಸ್ ಹತ್ತಿರ ಕಾಣಿಸಿಕೊಳ್ಬೇಡ, ಯಾರಾದ್ರೂ ನೋಡಿದರೆ ತೊಂದರೆಯಾಗುತ್ತದೆ" ಅವನು ಹೇಳಿದಾಗ ಅವನ ಕಾರ್ ಹತ್ತಿ ಕುಳಿತಳು ದಿಯಾ. ಕಾರ್ ಸ್ಟಾರ್ಟ್ ಮಾಡಿದ್ದನು ಆರ್ಯ. ಡಿಯಾವನ್ನು ಒಂದು ಹೋಟೆಲ್ಗೆ ಕರೆದು ತಂದಿದ್ದನು ಆರ್ಯ. ರೂಮ್ಗೆ ಬಂದವಳು ಬ್ಯಾಗ್ ಪಕ್ಕಕ್ಕೆಸೆದು ಹಾಸಿಗೆಗೆ ಮೈಚಾಚುತ್ತಾ, "ಉಫ್, 2 ದಿನ ನಿನ್ನ ಜೊತೆ ಮಾತಾಡದೇ ಇದ್ದಿದ್ದಕ್ಕೆ ನನಗೆ 2 ವರ್ಷ ಆಯ್ತೇನೋ ಅನಿಸ್ತಿದೆ ಆರ್ಯ" ಎಂದಳು. "ಓ ಹೌದಾ? ನಾನು ಒಂದು ವರ್ಷ ನಿನ್ನ ಜೊತೆ ಮಾತಾಡದೇ ಇದ್ದರೆ ಏನು ಮಾಡ್ತೀಯಾ?" ಎಂದನು ಕನ್ನಡಿಯ ಎದುರು ನಿಂತ ತನ್ನ ಶರ್ಟಿನ ಗುಂಡಿಗಳನ್ನು ಬಿಚ್ಚುತ್ತಾ.
ಹಿಂದಿನಿಂದ ಬಂದು ಅವನನ್ನು ಅಪ್ಪಿಕೊಂಡವಳು ಅವನ ಬೆನ್ನಿಗೆ ತನ್ನ ಕೆನ್ನೆ ಒತ್ತುತ್ತಾ, ನೀನು ಅಷ್ಟು ದಿನ ಮಾತು ಬಿಟ್ಟರೆ ನಾನು ಸತ್ತೇ ಹೋಗ್ತೀನಿ ಅಷ್ಟೇ. ನಿನಗೂ ಗೊತ್ತಲ್ವಾ ನಾನು ನಿನ್ನನ್ನು ಎಷ್ಟು ಲವ್ ಮಾಡ್ತೇನೆ ಅಂತ ಎಂದಳು ಅವನ ಬೆನ್ನಿಗೆ ತನ್ನ ಕೆನ್ನೆ ಒತ್ತುತ್ತಾ. ಅವನ ಕೈ ಹಿಡಿದು ತನ್ನ ಎದುರು ನಿಲ್ಲಿಸಿಕೊಂಡವನು, ಅಷ್ಟು ದಿನ ನನಗೆ ನಿನ್ನ ಜೊತೆ ಮಾತಾಡದೇ ಇರೋಕೆ ಆಗುತ್ತಾ ಡಾರ್ಲಿಂಗ್? ನನ್ನನ್ನು ಅಷ್ಟು ಪ್ರೀತಿಸುವವಳು ನಾನು ಬೇರೆ ಮದುವೆಯಾಗೋಕೆ ಅಷ್ಟು ಸುಲಭವಾಗಿ ಹೇಗೆ ಪರ್ಮಿಷನ್ ಕೊಟ್ಟೆ ಎಂದನು. ನಿನ್ನ ಜೀವನದ ದೊಡ್ಡ ಗುರಿ ನೀನು ಚತುರ್ವೇದಿ ಗ್ರೂಪ್ಸ್ಗೆ ಸಿಇಒ ಆಗ್ಬೇಕು ಅನ್ನೋದು. ನೀನು ನಿನ್ನ ಅಪ್ಪನ ವಿರೋಧ ಕಟ್ಟುಕೊಂಡು ಈ ಮದುವೆ ಆಗಲಿಲ್ಲ ಅಂದಿದ್ರಿ ಖಂಡಿತ ಈ ಪೋಸ್ಟ್ ನಿನಗ ಸಿಗ್ತಿರ್ಲಿಲ್ಲ. ನಿನ್ನ ಕನಸಿಗೆ ಸಾಥ್ ನೀಡಬೇಕಾಗಿರುವುದು ನನ್ನ ಕರ್ತವ್ಯ ಅಲ್ವಾ? ಅದಕ್ಕೆ ಮದುವೆಗೆ ಒಪ್ಪಿದೆ. ಈಗ ಅವಳನ್ನು ನಿನ್ನ ಜೀವನದಿಂದ ಹೇಗೆ ತೊಲಗಿಸುವುದು ಎಂದು ಯೋಚನೆ ಮಾಡು ಎಂದಳು ಅವನ ಕೊರಳು ತಬ್ಬುತ್ತಾ. ನಾನು ಸಿಇಒ ಆಗಿ ಆಯ್ತು, ಇನ್ನು ಅವಳ ಅವಶ್ಯಕತೆ ಏನಿದೆ ನನಗೆ? ಅಪ್ಪ ಅವಳಲ್ಲಿ ಏನು ನೋಡಿ ನನಗೆ ಸೆಲೆಕ್ಟ್ ಮಾಡಿದರೋ ಗೊತ್ತಿಲ್ಲ ಬೇಬಿ. ಒಂದು ಕ್ಲಾಸ್ ಇಲ್ಲ, ಸ್ಟೈಲ್ ಇಲ್ಲ, ನಮ್ಮ ಅಂತಸ್ತಿಗೆ ತಕ್ಕನಾಗಿಯೂ ಇಲ್ಲ. ನಾನು ಅವಳನ್ನು ಹೊರಗೆ ಹಾಕುವುದಕ್ಕೆ ಮುಂಚೆ ನನ್ನ ತಮ್ಮನ ಕಾಟ ತಡೆಯಲು ಆಗದೆ ಅವಳೇ ಮನೆ ಬಿಟ್ಟು ಓಡಿ ಹೋಗ್ತಾಳೆ ಎಂದು ನಕ್ಕನು. ಹೌದಾ? ಹಾಗೇನಾದ್ರೂ ಅವಳು ಮನೆ ಬಿಟ್ಟು ಓಡಿ ಹೋಗಲಿಲ್ಲ ಅಂದೆ? ಅವನ ಪ್ರಶ್ನೆಗೆ ತುಸು ಯೋಚನೆಗೆ ಬಿದ್ದ ಆರ್ಯ. ಅವಳು ಮನೆ ಬಿಟ್ಟು ಹೋಗದಿದ್ದರೆ ಏನು ಮಾಡುವುದು? ಬಲವಂತವಾಗಿ ಮನೆಯಿಂದ ಹೊರಗೆ ಹಾಕಲು ಸಾಧ್ಯವಿಲ್ಲ. ಅದಕ್ಕೆ ಅವನ ಅಪ್ಪ ಒಪ್ಪುವುದಿಲ್ಲ. ತನಗೆ ಮತ್ತೊಂದು ಹೆಣ್ಣಿನ ಜೊತೆ ಸಂಬಂಧ ಇದೆ ಎಂದು ತಿಳಿದರೆ ಈಗ ಕೊಟ್ಟಿರುವ ಪಟ್ಟವನ್ನು ಕಿತ್ತುಕೊಂಡು ಮನೆಯಿಂದ ಆಚೆ ದಬ್ಬುವುದಕ್ಕೂ ಹಿಂದೂ ಮುಂದೂ ನೋಡುವುದಿಲ್ಲ ವಿನಾಯಕ್. ಆಗ ಏನು ಮಾಡೋದು ಎಂದು ಯೋಚನೆ ಮಾಡೋಣ ಡಾರ್ಲಿಂಗ್. ಅವಳಾಗಿಯೇ ನನ್ನನ್ನು ಬಿಟ್ಟು ಹೋಗುವ ಹಾಗೆ ನಾನೇ ಏನಾದರೂ ಉಪಾಯ ಮಾಡುತ್ತೇನೆ. ಆದರೆ ಅಲ್ಲಿಯವರೆಗೂ ನೀನು ದುಡುಕಬೇಡ. ಯಾಕೆ ಅಂದ್ರೆ ನಾವಿಬ್ಬರೂ ಜೊತೆಗೆ ಇರೋದು ನನ್ನ ಡ್ಯಾಡಿಗೆ ಗೊತ್ತಾದರೆ ತುಂಬಾ ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ಇಷ್ಟು ವರ್ಷ ನಾನು ಪಟ್ಟ ಕಷ್ಟವೆಲ್ಲ ವೇಸ್ಟ್ ಆಗುತ್ತದೆ ಎಂದನು ಆರ್ಯ. ಅದರ ಬಗ್ಗೆ ಭಯಬಿಡು ಆರ್ಯ. ಅವಳು ನಿನ್ನ ಜೀವನದಿಂದ ತೊಲಗಿ ಹೋದ ನಂತರ ನಾವು ಮದುವೆಯಾಗೋಣ. ಅಲ್ಲಿಯವರೆಗೂ ಕಾಯುತ್ತೇನೆ ನಾನು ಎಂದು ನಸುನಗುತ್ತಾ ಅವನ ಕೆನ್ನೆಗೆ ಮುತ್ತಿಟ್ಟಳು. ಅವಳ ನಡುಬಳಸಿ ಹಿಡಿದ ಆರ್ಯಮನ್ ಅವಳ ಕೊರಳಿಗೆ ಚುಂಬಿಸಿದ್ದ. ಪಬ್ನಲ್ಲಿ ಪಾಶ್ಚಾತ್ಯ ಸಂಗೀತ ಮೆಲುವಾಗಿ ಕೇಳಿಬರುತ್ತಿತ್ತು. ಒಂದಷ್ಟು ಹುಡುಗ ಹುಡುಗಿಯರು ಕುಡಿದು ತೂರಾಡುತ್ತಾ ಡ್ಯಾನ್ಸ್ ಮಾಡುತ್ತಿದ್ದರು. ಆಯುಧ್ ಬಾರ್ ಕೌಂಟರ್ ಬಳಿ ಕುಳಿತಿದ್ದನು. ಅವನ ಕೈಯಲ್ಲಿ ಮದ್ಯದ ಲೋಟವಿತ್ತು. ಬ್ಲ್ಯಾಕ್ ಪ್ಯಾಂಟ್ ಹಾಗೂ ಬ್ಲ್ಯಾಕ್ ಶರ್ಟ್ ತೊಟ್ಟಿದ್ದಾನೆ. ತೋಳನ್ನು ಮೊಣಕೈಯವರೆಗೆ ಮಡಚಿದ್ದಾನೆ. ತನ್ನ ಕೋಟನ್ನು ಚೇರ್ ಹಿಂದೆ ಸಿಕ್ಕಾಕಿದ್ದಾನೆ. ಲೋಟವನ್ನೆತ್ತಿಕೊಂಡು ಗುಟುಕೇರಿಸುತ್ತಿದ್ದವನ ನೋಟ ಹುಡುಗಿಯೊಬ್ಬಳ ಕಡೆ ಹರಿಯಿತು. ಅವಳ ನೋಟವೆಲ್ಲಿ ಅವಳ ಇರಾದೆಗಳನ್ನು ಸೆರೆ ಹಿಡಿದು ಬಿಟ್ಟಿದ್ದನವನು. ಅವನ ನಗುವಿನ ಒಳಾರ್ಥವನ್ನು ಅರಿತವಳು ಮೆಲ್ಲಗೆ ಅವನ ಹತ್ತಿರ ಬಂದು ಅವನ ಪಕ್ಕ ಕುಳಿತಳು. ಹೇ ಹ್ಯಾಂಡ್ಸಮ್, ಯಾಕೆ ಒಬ್ಬನೇ ಕುಳಿತಿದ್ದೀಯಾ? Let's dance ಎಂದು ಕೈಚಾಚಿದಳು. ನಿನ್ನಂತ ಬ್ಯೂಟಿ ಬಂದು ಡ್ಯಾನ್ಸ್ ಮಾಡಲು ಕರೆಯುತ್ತಾಳೇನೋ ಅಂತ ವೇಟ್ ಮಾಡ್ತಿದ್ದೆ ಎಂದು ನಸುನಗ್ಗಿ ಅವಳ ಕೈ ಹಿಡಿದನು ಆಯುಧ್. ಹುಡುಗಿಯರ ಜೊತೆ ಫ್ಲರ್ಟ್ ಮಾಡುವ ವಿದ್ಯೆಯಲ್ಲಿ ಚಾಣಕ್ಷನವ.
ಇಬ್ಬರೂ ಕೈಕೈ ಹಿಡಿದು ಸಂಗೀತಕ್ಕೆ ತಕ್ಕಂತೆ ಹೆಜ್ಜೆ ಹಾಕತೊಡಗಿದರು. ಅವನ ಕೈ ಅವಳ ನಡುವಿನ ಸುತ್ತ ಬಳಸಿದ್ದರೆ ಅವಳ ಕೈ ಅವನ ಎದೆಯ ಮೇಲಿತ್ತು. ಅವನ ಹರವಾದ ನಗ್ನ ಎದೆಯನ್ನೊಮ್ಮೆ ಸವರಿದಳು. ಅವಳ ಕೈ ಕ್ಷಣ ನಡುಗಿತು. ಓ ಮೈ ಗಾಡ್, ಎಷ್ಟು ಹಾಟ್ ಅಂಡ್ ಹ್ಯಾಂಡ್ಸಮ್ ಇವನು ಎಂದುಕೊಳ್ಳುತ್ತಾ ಅವನ ಕಿವಿಯ ಬಳಿ ಬಾಗಿ "I need you tonight" ಎಂದಳು. ಅವಳಿಂದ ಇದನ್ನು ಮೊದಲೇ ನಿರೀಕ್ಷಿಸಿದ್ದವ ವಕ್ರನಗು ಬೀರಿ "Why not?" ಎನ್ನುತ್ತಾ ಅವಳನ್ನು ತೋಳಲ್ಲೆತ್ತಿಕೊಂಡು ಮೇಲಿದ್ದ ರೂಮಿಗೆ ಕರೆದೊಯ್ದನು. ಮೆಲ್ಲಗೆ ಅವಳನ್ನು ಮಂಚದ ಮೇಲೆ ಮಲಗಿಸಿದವ ಅವಳತ್ತ ಬಾಗಿ ಅವಳ ಮುಖದ ಮೇಲೆ ಬೆರಳಾಡಿಸಿದ್ದ. ಅವನ ಶರ್ಟಿನ ಗುಂಡಿಗಳನ್ನು ಬಿಚ್ಚತೊಡಗಿದಳು ಅವಳು. ಅವನು ಇನ್ನೇನು ಅವಳ ಗೌನ್ ಜಿಪ್ ಬಿಚ್ಚಬೇಕೆನ್ನುವಷ್ಟರಲ್ಲಿ, "ನಿನ್ನನ್ನು ನೋಡಿದ ಕ್ಷಣವೇ ನನಗೆ ನಿನ್ನ ಮೇಲೆ ಪ್ರೀತಿಯಾಗೋಯ್ತು. ಲವ್ ಎಟ್ ಫಸ್ಟ್ ಸೈಟ್. ನನ್ನನ್ನು ಮದುವೆಯಾಗ್ತೀಯಾ ಹ್ಯಾಂಡ್ಸಮ್? ನಮ್ಮಪ್ಪ ದೊಡ್ಡ ಪೊಲಿಟೀಷಿಯನ್, ಕೋಟಿಗಟ್ಟಲೆ ಆಸ್ತಿ ಇಟ್ಟಿದ್ದಾರೆ. ಒಂದೇ ರಾತ್ರಿಯಲ್ಲಿ ಶ್ರೀಮಂತ ಅಳೆಯ ಆಗಿಬಿಡುತ್ತೀಯಾ" ಎನ್ನುತ್ತಾ ಅವಳು ಅವನ ದೆದೆಯ ಮೇಲೆ ಕೈಯಾಡಿಸಿದಳಷ್ಟೇ, ಅವನ ಮೂಡ್ ಆಫ್ ಆಗಿತ್ತು. ಅವಳ ಕೈ ಸರಿಸಿ ಬಲವಾಗಿ ಅವಳ ಕೆನ್ನೆಯನ್ನು ಒತ್ತಿ ಹಿಡಿದ ಆಯುಧ್. ಅವಳು ನೋವಿನಲ್ಲಿ ಮುಖ ಕಿವುಚಿ, "ಏನು ಮಾಡ್ತಿದ್ದೀಯಾ?" ಎಂದಳು. "ನಾನು ಕಪ್ಪಗೆ ದಪ್ಪಗೆ ಇದ್ದಿದ್ದರೆ ನಿನಗೆ ಲವ್ ಎಟ್ ಫಸ್ಟ್ ಸೈಟ್ ಆಗ್ತಿತ್ತಾ? ಮೊದಲು ಲವ್ ಅಂಡ್ ಲಸ್ಟ್ಗೆ ಇರುವ ಡಿಫರೆನ್ಸ್ ತಿಳ್ಕೋ. I am not a husband material. ಈ ಮದುವೆ ಎನ್ನುವ ಕಮಿಟ್ಮೆಂಟ್ಗಳು ನನಗೆ ಹಿಡಿಯುವುದಿಲ್ಲ. Have some fun and get lost" ಎಂದನು. ಅವನ ಮಾತಿಗೆ ಕೋಪಿಸಿಕೊಂಡ ಹುಡುಗಿ ಅವನನ್ನು ಹಿಂದಕ್ಕೆ ತಳ್ಳಿ ಅಲ್ಲಿಂದ ನಡೆದುಬಿಟ್ಟಳು. ಮದುವೆಯಂತೆ, ಲವ್ ಎಟ್ ಫಸ್ಟ್ ಸೈಟ್ ಅಂತೆ, how funny ಎಂದು ನಕ್ಕವ ಅಲ್ಲಿಂದ ಹೊರಬಂದು ತನ್ನ ಕೋಟ್ ಎತ್ತಿಕೊಂಡು ಪಬ್ನಿಂದ ಹೊರಬಿದ್ದಿದ್ದ. ಅಷ್ಟರಲ್ಲಿ ಅವನ ಫೋನ್ ಸದ್ದಾಗಿತ್ತು. ವಿನಾಯಕ್ ಕರೆ ಮಾಡಿದ್ದರು.